ಆರೋಗ್ಯ ಸಂಚಿಕೆ. ಇಂದಿನ ಆರೋಗ್ಯ ಸಂಚಿಕೆಯಲ್ಲಿ ಹೋಮಿಯೋಪತಿ ಪದ್ಧತಿಯಲ್ಲಿ ರೋಗ ಚಿಕಿತ್ಸೆ ಈ ಕುರಿತು Kalaburagi ಯ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಹೋಮಿಯೋಪತಿ ಕಾಲೇಜಿನಲ್ಲಿ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಶಿವಪ್ರಸಾದ್ ಸಿದ್ದರಾಮ ಜಂಬಲದಿನ್ನಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಬಿ. ಸಿದ್ದಣ್ಣ.
ನಮಸ್ಕಾರ ಕೇಳುಗರೆ, ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಕೇಳುಗರೆ, ಇವತ್ತು ನಾವು ಈ ಹೋಮಿಯೋಪತಿ ಪದ್ಧತಿ ಬಗ್ಗೆ ಮತ್ತು ಅದರಲ್ಲಿ ಚಿಕಿತ್ಸೆ ಹೇಗಿರುತ್ತೆ, ಅದರಲ್ಲಿ ಸಮಸ್ಯೆಗಳನ್ನು ಹೇಗೆ ಗುರುತಿಸಬಹುದು, ಇನ್ನು ಹಲವಾರು ವಿಷಯಗಳ ಬಗ್ಗೆ ನಾವು ಇವತ್ತು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಹೋಮಿಯೋಪತಿ ಪದ್ಧತಿಯಲ್ಲಿ ಚಿಕಿತ್ಸೆ ಕುರಿತು ನಿಮಗೆ ಮಾಹಿತಿ ನೀಡಲಿಕ್ಕೆ ಈಗ ನಮ್ಮ ನಿಲಯದಲ್ಲಿ ನಮ್ಮ ಜೊತೆಗಿದ್ದಾರೆ Kalaburagi ಯ ಹೈದರಾಬಾದ್ ಕರ್ನಾಟಕ ಸೊಸೈಟಿಯ ಹೋಮಿಯೋಪತಿ ವೈದ್ಯಕೀಯ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಶಿವಪ್ರಸಾದ್ ಸಿದ್ದರಾಮ ಜಂಬಲದಿನ್ನಿ ಅವರು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
Thank you sir.
Sir, ಈಗ ತಾವು ಇವತ್ತು ಈ ಹೋಮಿಯೋಪತಿ ಪದ್ಧತಿ ಬಗ್ಗೆ, ಅಂದ್ರೆ ಹೋಮಿಯೋಪತಿಯಲ್ಲಿ ಯಾವ ರೀತಿ ಚಿಕಿತ್ಸೆ ಕೊಡ್ತಾರೆ, ಅದರಲ್ಲಿ ಕಾಯಿಲೆಗಳನ್ನು ಹೇಗೆ ಗುರುತಿಸ್ತಾರೆ, ಅದರಲ್ಲೂ ಕೆಲವೊಂದು ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಯಾವ ರೀತಿ ಚಿಕಿತ್ಸೆ ಇರುತ್ತೆ ಮತ್ತು ದೀರ್ಘಾವಧಿಯ ಕಾಯಿಲೆಗಳಿಗೆ ಯಾವ ರೀತಿ ಚಿಕಿತ್ಸೆ ಮಾಡ್ಬೋದು, ಈ ಔಷಧ ಸೇವನೆ ಮತ್ತು ಔಷಧಿ ಹೇಗೆ ತಗೋಬೇಕು, ಇನ್ನೂ ಹಲವಾರು ವಿಷಯಗಳ ಬಗ್ಗೆ ತಾವು ನಮ್ಮ ಕೇಳುಗರಿಗೆ ಮಾಹಿತಿ ಮಾಡಿಕೊಡ್ಬೇಕು. ಮೊದಲಿಗೆ ನೀವು ಈ ಹೋಮಿಯೋಪತಿ ಪದ್ಧತಿ ಬಗ್ಗೆ ಹೇಳಿ ಸರ್, ಹೇಗೆ ಪ್ರಾರಂಭವಾಯಿತು, ಹೇಗೆ ಹುಟ್ಟುಕೊಂತು, ಅದ್ರ ಬಗ್ಗೆ ಹೇಳಿ ಸರ್.
ಡಾಕ್ಟರ್ ಸ್ಯಾಮುಯಲ್ ಹನಿಮನ್ ಅಂತ ಜರ್ಮನಿಯ ಡಾಕ್ಟರ್ ಅವರು. ಅವರು ಮೊದಲಿಗೆ ಅಲೋಪತಿಕ್ MD ಮಾಡಿದವರು. ಅವರು MD ಮಾಡಿದ ಮೇಲೆ ಪ್ರಾಕ್ಟೀಸ್ ಮಾಡೋ ಹೊತ್ನ್ಯಾಗ ಈ ಇನ್ಸೇನ್ ಪರ್ಸನ್ಸ್, ಹುಚ್ಚರು ಅಂತ ಹೇಳ್ತಾರೆ ನೋಡ್ರಿ, ಅವ್ರನ್ನ ಅವಾಗ ಟ್ರೀಟ್ಮೆಂಟ್ ಅಲೋಪತಿಯಿಂದ ಭಾಳ ಕ್ಲಿಷ್ಟಕರವಾದಿತ್ತು. ಸರಪಳಿ ಹಾಕಿ ಕಟ್ತಿದ್ರು, ಅವರಿಗೆ ಸಿಕ್ಕಂಗೆ ಬೈತಿದ್ರು, ಇದನ್ನೆಲ್ಲ ಮಾಡ್ತಿದ್ರು.
ಹೌದು, ಹೌದು ಸರ್.
ಸೊ ಆ ಟಾರ್ಚರ್ ಸಮ್ ಟ್ರೀಟ್ಮೆಂಟ್ ಇರೋದು ಅವ್ರಿಗೆ ಸೇರಿಕೆ ಬರಲಿಲ್ಲ. ಹೀಗಾಗಿ ಇದು ಟ್ರೀಟ್ಮೆಂಟ್ ಸರಿಯಲ್ಲ ಅಂಥೇಳಿ ಅವರು ಪ್ರಾಕ್ಟೀಸ್ ಮಾಡೋದು ಬಿಟ್ಟರು ಸರ್.
ಅಲೋಪತಿ
ಪ್ರಾಕ್ಟೀಸ್ ಮಾಡೋದು ಬಿಟ್ಟು ಅವರೊಂದು ಈ ಕಲ್ಲಿನ ಕ್ವಾರಿ ಇರ್ತದಲ್ಲ ಸರ್, ಅಲ್ಲೆಲ್ಲ ಕಲ್ಲು ಕೊರಿತಿರ್ತಾರಲ್ಲ, ಅಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರು ಅವರು.
ಹೌದು ಸರ್,
ಉಪಜೀವನ ಅಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದರು. ಮಾಡಿದ ಮೇಲೆ ಕಲ್ಲು ಕೊರೆದು ಜೀವನ ನಡೆಸಬೇಕು. ಪ್ರಾಮಾಣಿಕ ಕಾಯಕ. ಇಬ್ಬರು ಮಕ್ಕಳಿದ್ರು ಅವಾಗ ಅವ್ರಿಗೆ, ಹೆಣ್ಮಕ್ಳು. ಒಂದು ಜೀವನ ನಡೆಸ್ಬೇಕಲ್ಲ ಅವರು.
ಹೌದು.
ಅದರಿಂದ ಅದನ್ನು ಮಾಡಿಕೊಂಡು ಅವ್ರ ಜೀವನ ನಡೆಸಿದಾಗ ಅವ್ರ ಫ್ರೆಂಡ್ಸ್ ಅವ್ರು ನೋಡ್ತಾರೆ. ಅವರು ನೋಡಿ, ನೀವ್ಯಾಕೆ ಇದನ್ನು ಮಾಡಕತ್ತೀರಿ, ಅವರಿಗೆ 16 ಲ್ಯಾಂಗ್ವೇಜ್ ಪರ್ಫೆಕ್ಟಾಗಿ ಬರ್ತಿದ್ವು ಸರ್.
ಹಾಂ ಸರ್.
16 ಲ್ಯಾಂಗ್ವೇಜ್.
ಓ.
ಸೊ ನೀವು ಯಾಕೆ ಆ ಪುಸ್ತಕಗಳನ್ನು ಟ್ರಾನ್ಸ್ಲೇಷನ್ ಮಾಡಬಾರ್ದು, ಅದರ ರಾಯಲ್ಟಿ ಬರ್ತೈತಿ, ಅದರಿಂದ ಜೀವನ ನಡೆಸ್ಬೋದಲ್ಲ ಅಂಥೇಳಿ ಅದೊಂದು ಹೇಳಿದ ಮೇಲೆ ಅವರು ಪುಸ್ತಕಗಳನ್ನು ಟ್ರಾನ್ಸ್ಲೇಟ್ ಮಾಡೋಕ್ಕೆ ಶುರು ಮಾಡಿದರು 16 ಲ್ಯಾಂಗ್ವೇಜ್ನಾಗ ರೀ.
ಹಾಂ ಹಾಂ
ಅವಾಗ ಒಂದು ಕುಲೆನ್ಸ್ ಮಟೀರಿಯಾ ಮೆಡಿಕಾ ಅಂತ ಸಿಗ್ತೈತೆ ಅವ್ರಿಗೆ. ಮಟೀರಿಯಾ ಮೆಡಿಕಾ ಅಂದರೆ ಮೆಡಿಕಲ್ ಮೆಟೀರಿಯಲ್.
ಮೆಟೀರಿಯಲ್ ಅದೇ.
ಕುಲೆನ್ಸ್ ಮಟೀರಿಯಾ ಮೆಡಿಕಾ ಅಂತ ಸಿಕ್ಕಾಗ ಅದನ್ನು ನೋಡ್ತಾರೆ ಅವರು. ನೋಡಿದ ಮೇಲೆ ಅದರಲ್ಲಿ ಒಂದು ಸೆಂಟೆನ್ಸ್ ಅವರಿಗೆ ಭಾಳ ಪ್ರಭಾವ ಬೀರ್ತತೆ.
ಹಾಂ ಹಾಂ
ಲೈಕ್ ಕ್ಯೂರ್ಸ್ ಲೈಕ್ ಅಂತ, ಸೇಮ್ ಕ್ಯೂರ್ಸ್ ಸೇಮ್ ಅಂತ, ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕಂತೇಳಿ.
ಹ್ಮ್ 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 ತೆಗೀರಿ ಅಂತ.
ಇದು ಹೆಂಗೆ ಅಂತೇಳಿ ಅವರು ಅದರ ಬಗ್ಗೆ 1790ರಲ್ಲಿ ಸಂಶೋಧನೆ ಶುರು ಮಾಡ್ತಾರೆ. 6 ವರ್ಷ ಸಂಶೋಧನೆ ಮಾಡಿದ ಮೇಲೆ ಅದು ಒಂದು ಸಿಂಕೋನಾ ಬಾರ್ಕ್, ಅದೊಂದು ತೊಗಟಿ ಗಿಡದ್ದು, ಅದರ ಡಿಕಾಕ್ಷನ್ ಮಾಡಿ ಕುಡಿದ ತಕ್ಷಣ ಮಲೇರಿಯಾ ಲೈಕ್ ಸಿಂಪ್ಟಮ್ಸ್ ಬರ್ತವೆ ಅಂತ ಇರ್ತದೆ ಅದ್ರಾಗ. ಮಲೇರಿಯಾನ ಅಂತಲ್ಲ, ಮಲೇರಿಯಾ ಲೈಕ್ ಸಿಂಪ್ಟಮ್ಸ್ ಬಂದಾಗ ನೋಡ್ತಾರೆ, ತೊಗೊಂತಾರೆ, ಅವೆಲ್ಲ ಬರೋಕ್ಕೆ ಶುರು ಆಗ್ತಾವೆ ಅವ್ರಿಗೆ.
ಹಾಂ ಹಾಂ
ಮತ್ತು ಅದನ್ನು ಬಿಟ್ಕೊಳ್ಳಿ ಅವು ಇಳಿಯೋಕೆ ಶುರು ಮಾಡ್ತಾವ್ರಿ. ಹಿಂಗೆ ಆದ್ಕೊಳ್ಳಿ ಇಲ್ಲಿ ಏನೋ ಅದ ಅಂಥೇಳಿ ಮತ್ತೊಬ್ರಿಗೆ ಕೊಟ್ಟು ನೋಡ್ತಾರೆ, ಮನೆಯವ್ರಿಗೆ ಕೊಟ್ಟು ನೋಡ್ತಾರೆ. ಎಲ್ಲರೂ ನೋಡಿದ ಮೇಲೆ ಎಲ್ಲರಿಗೂ ಹಂಗೆ ಬರೋದು, ಆ ಮೆಡಿಸಿನ್ ಕೊಡೋದು ಬಿಟ್ಕೊಳ್ಳಿ ನಿಂದ್ರದು. ಹಿಂಗಾದ ಕೂಡಲೇ ಇದರಲ್ಲಿ ಏನೋ ಅದೇ ಅಂಥೇಳಿ ಅವರು 1796ರೊಳಗೆ ಇದನ್ನು ಪ್ರಚಲಿತವಾಗಿ ತರಕ್ಕೆ ಶುರು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೇಮ್ ಕ್ಯೂರ್ಸ್ ಸೇಮ್ ಅನ್ನೋದಕ್ಕೆ ಇದು ಒಂದು ಅಂಥೇಳಿ ಅದನ್ನು ಮಾಡೋಕೆ ಶುರು ಮಾಡ್ತಾರೆ.
ಹ್ಮ್ ಹ್ಮ್
ಯಾವುದೇ ಒಂದು ವ್ಯಕ್ತಿಗೆ ಏನೋ ಪ್ರಾಬ್ಲಮ್ ಆದಾಗ ಅದಕ್ಕೆ ತಕ್ಕಂಗೆ ಟಿಂಕ್ಚರ್ ತಯಾರು ಮಾಡಿ ಬೇರೆ ಬೇರೆ ಪ್ಲ್ಯಾಂಟದ್ದು ತಯಾರು ಮಾಡಿ ಅದಕ್ಕೆ ಕೊಡೋದು ಅವ್ರ ಸಿಂಪ್ಟಮ್ಸಿಗೆ ತಕ್ಕಂಗೆ.
ಹ್ಮ್ ಹ್ಮ್
ಅವು ಇಳಿದ ಕೂಡಲೇ ಆಯ್ತು ಅಂತೇಳಿ ನೋಡ್ತಾರೆ.
ಹ್ಮ್ ಹ್ಮ್
ಅದು ನೋಡಿಕೊಂಡು ಅದನ್ನು ಮಾಡ್ಕೊತ ಹೋದ್ಮೇಲೆ ಮುಂದೆ ಅವ್ರಿಗೆ ಏನಾಗ್ತೈತಿ, ರಿಪಿಟೇಷನ್ ಆಗಿ ಶುರು ಆಗ್ತಾವೆ ಕೆಲವೊಂದು ಪ್ರಾಬ್ಲಮ್ಗಳು. ಅವಾಗ ಇದು ಯಾಕೆ ರಿಪಿಟೇಷನ್ ಆಗತೈತಿ ಅನ್ನೋದು ಒಂದು ಅವರಿಗೆ ಪ್ರಶ್ನೆ ಆಯಿತು.
ಪ್ರಶ್ನೆ ಆಯ್ತು.
ಪ್ರಶ್ನೆ ಆದ ಕೂಡ ಅದ್ರ ಬಗ್ಗೆ ಇದ್ರ ಹಿನ್ನೆಲೆ ಏನ್ರ ಇರ್ಬೇಕಲ್ಲ ಅಂಥೇಳಿ ಅದಕ್ಕೆ ಒಂದಿಷ್ಟು ಸ್ಟಡಿ ಮಾಡಿ 12 ವರ್ಷ.
ಹೌದು
ಈಗ ಆಯುರ್ವೇದದಲ್ಲಿ ವಾತ ಪಿತ್ತ ಕಫ ಅಂತ ಆ ರೀತಿ ಸೋರಾ ಸಿಫಿಲಿಸ್ ಸೈಕೋಸಿಸ್ ಅಂತ ಕಂಡುಕೊಂಡ್ರು.
ಮಾಡ್ತಾರೆ, ಹೌದು. ಹ್ಮ್ ಹ್ಮ್ ಹ್ಮ್
ಸೋರಾ ಅನ್ನೋದು ಡಿಸೀಸ್ ಪ್ರೊಡ್ಯೂಸಿಂಗ್ ಏಜೆಂಟ್ ಅಂತ, ಅದು ಎಲ್ಲದರಲ್ಲಿ ಇರ್ತದ. ಆಮೇಲೆ ಇವು ಸಿಫಿಲಿಟಿಕ್ ಆ್ಯಂಡ್ ಸೈಕೋಟಿಕ್ ಅಂತ ಏನದವು, ಇವು ಅಕ್ವೈರ್ಡ್ ಡಿಸೀಸ್ ಅಂತ ಮಾಡಿದ್ರು ಅವರು. ನಾವು ಮಾಡ್ಕೊಂಡಿದ್ವು, ಇದು ಬೇಸಿಕಲಿ ಎಲ್ಲರಿಗೂ ಇರ್ತತಿ.
ನಾವು ಮಾಡ್ಕೊಂಡು
ಸೊ ಅದರಿಂದ ಈ ಪ್ರಾಬ್ಲಮ್ ಉಳ್ಯಾಕೆ ಶುರು ಮಾಡ್ತಾವು. ಸೊ ಆ ಮೂಲ ತೆಗಿಬೇಕನ್ನೋ ದೃಷ್ಟಿಯಿಂದ ಪೊಟೆಂಟೈಸೇಷನ್ ಅಂತ ಮಾಡಕ್ಕೆ ಶುರು ಮಾಡಿದ್ರಿ ಮೆಡಿಸಿನ್ನು. ಅದು ಹೆಂಗೆ ಪ್ರಿಪ್ರೇಷನ್ ಅಂದ್ರೆ ನಮ್ಮದು ಈಗ ಫಾರ್ ಎಕ್ಸಾಂಪಲ್ ಈಗ ಸುರುಕುಕು ಸ್ನೇಕ್ ಅಂತದ ರೀ ಅಮೇರಿಕಾದ್ದು. ಆ ಸ್ನೇಕು ಅದ್ರ ಇದು ಲೆಕ್ಯಾಸಿಸ್ ಅಂತ ಮೆಡಿಸಿನ್ ತಯಾರು ಮಾಡಿದ್ರು. ಅದ್ರದ್ದು ಒಂದು ಡ್ರಾಪ್ ಸ್ನೇಕಿಂದ ವೀನಮ್ ತೊಗೊಂಡು ಅದ್ರಾಗ 99 ಡ್ರಾಪ್ಸು ಆಲ್ಕೋಹಾಲ್ ಆ್ಯಡ್ ಮಾಡ್ತಾರೆ.
ಹಾಂ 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 ಹ್ಞೂ
ಆ್ಯಡ್ ಮಾಡಿ ಫ್ರಿಕ್ಷನ್ ಅಂತ ಇರ್ತದೆ ನಮ್ಮ ಹತ್ರ, ಅದನ್ನು ಅಳಗಾಡಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಳಗಾಡಿಸಿ ಅದರೊಳಗೆ ಎನರ್ಜಿ ಕ್ರಿಯೇಟ್ ಮಾಡ್ತಾರೆ.
ಹಾಂ ಎನರ್ಜಿ ಕ್ರಿಯೇಟ್ ಆಗುತ್ತೆ.
ಅಳಗಾಡಿಸ್ದಂಗೆಲ್ಲ ಎನರ್ಜಿ ಕ್ರಿಯೇಟ್ ಆಗ್ತದೆ. ಹೆಂಗಂತಂದ್ರೆ ಎರಡು ಕೈಗಳನ್ನು ನಾವು ಸರಿಯಾಗಿ ಉಜ್ಜಿದ್ರೆ ಹೀಟ್ ಕ್ರಿಯೇಟ್ ಆಗ್ತದೆ ರೀ.
ಹ್ಞೂ ತಿಕ್ಕಿದಾಗ ಎಸ್ ಆ ರೀತಿ.
ಆ ರೀತಿ ಎನರ್ಜಿ ಕ್ರಿಯೇಟ್ ಆಯ್ತು.
ಹಾಂ ಹಾಂ
ಅದನ್ನು ಫಸ್ಟ್ ಪೊಟೆನ್ಸಿ ಅಂತ ಹೆಸರಿಟ್ಟರು ಅದಕ್ಕೆ.
ಹ್ಞೂ
ಅದರ ನಂತರ ಅದರಲ್ಲಿ ಒಂದು ಪಾರ್ಟ್ ತೊಗೊಂಡು ಅದಕ್ಕೆ ಮತ್ತೆ 99 ಡ್ರಾಪ್ಸು ಆಲ್ಕೋಹಾಲ್ ಕೂಡಿಸಿ ಇನ್ನೂ ಡೈಲ್ಯೂಟ್ ಆಗ್ತದೆ ಅದು.
ಹ್ಞೂ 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 ಹ್ಞೂ
ಅದಕ್ಕೆ ಮತ್ತೆ ಪೊಟೆಂಟೈಸೇಷನ್ ಅಂತ ಮಾಡಿದ ತಕ್ಷಣ 2x ಅಂತ ಹೆಸರಿಟ್ಟರು, 2C ಅಂತ ಹೆಸರಿಟ್ಟರು, ಸೆಂಟಿಸಿಮಲ್ ಸ್ಕೇಲ್ ಅದು.
ಹ್ಞೂ ಹಾಂ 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 ಹಾಂ
ಇಟ್ಟ ಮೇಲೆ ಅದೇ ರೀತಿ ಮಾಡ್ಕೊಂತ ಬಂದಮೇಲೆ 22ನೇ ಪೊಟೆನ್ಸಿ ಒಳಗೆ ಡ್ರಗ್ ಮಟೀರಿಯಲ್ದು ಏನೂ ಇರೋದಿಲ್ಲ, ಅದರಲ್ಲಿ ಓನ್ಲಿ ಪವರ್ ಇರ್ತದೆ ಅಂತ ಹೇಳಿದರು.
ಹ್ಞೂ ಹಾಂ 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 ಹ್ಞೂ
ಅದು ಕಾಣೋದಿಲ್ಲ, ಪವರ್ is invisible ಯಾವಾಗಲೂ ಏನ್ರಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಯಾವಾಗಲೂ ಏನು ಹೇಳಿದ್ರು ಇವರು ಅಂದ್ರೆ, causes are invisible, effects are visible ಅಂತ.
ಹ್ಞೂ ಹಾಂ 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 ಎಸ್, ಹೌದು, ಸಿಗೋದಿಲ್ಲ, ಹೌದು.
ಕಾಸ್ ಕಾಣೋದಿಲ್ಲ, ಹುಡ್ಕೊಂತ ಹೋದ್ರೂ ಸಿಗೋದಿಲ್ಲ, ಬಟ್ ಇಫೆಕ್ಟ್ಸ್ ಕಾಣ್ತಾವೆ. ಅದಕ್ಕೆ ತಕ್ಕಂಗೆ ನೀವು ಅವನ್ನೆಲ್ಲ ಕಲೆಕ್ಟ್ ಮಾಡಿ ನೀವು ಮೆಡಿಸಿನ್ ಯೂಸ್ ಮಾಡಿರಿ ಅಂತ ಒಂದು ತತ್ವಕ್ಕೆ ಬಂದ್ರು ಅದು.
ಹಾಂ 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 ಹಾಂ
ಆಗ ಬಂದಮೇಲೆ ಆ ರೀತಿ ತಯಾರು ಮಾಡಿ ಕೊಡಕತ್ತಿದ್ರು.
ಹಾಂ
ಇಲ್ಲಿ ಏನಾಗ್ತೈತೆ ಅಂತಂದ್ರೆ, ಈ ಡ್ರಗ್ಸ್ ಪ್ರೂವ್ ಮಾಡಿದ್ದು ಹೆಲ್ದಿ ಹ್ಯೂಮನ್ ಬೀಯಿಂಗ್ಸ್ ಮ್ಯಾಗ ಪ್ರೂವ್ ಮಾಡಿದ್ರು ರೀ.
ಹಾಂ
ಅಂದರೆ ಹೆಲ್ದಿ ಇದ್ದವ್ರ ಮೇಲೆ ಈ ಡ್ರಗ್ಸ್ ಪ್ರೂವ್ ಮಾಡಿದರು. ಆ ಡಿಕಾಕ್ಷನ್ಸ್ ಕೊಡೋದು ಮಾಡೋದು ಹಿಂಗೆ ಮಾಡಿ ಆಮೇಲೆ ಒಬ್ಬೊಬ್ಬ ಮನುಷ್ಯನಿಗೆ ಕೊಟ್ಟ ಮ್ಯಾಗನು ಎಲ್ಲರೂ ಒಂದೇ ರೀತಿ ಸಿಮ್ಟಮ್ಸ್ ಹೊರಗೆ ಹಾಕಲಿಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿ ಬರಾಕತ್ತಿದ್ವು.
ಹಾಂ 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 ಹ್ಞೂ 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 ಬೇಕು. ಹ್ಞೂ ಹ್ಞೂ ಹಾಂ ಹಾಂ
ಅವನ್ನೆಲ್ಲ ಕಲೆಕ್ಟ್ ಮಾಡಿದರು. ಯಾವ ರೀತಿ ಬಂದಿರ್ತಾವೋ ಆ ರೀತಿ ಯೂಸ್ ಮಾಡಬೇಕು ಮೆಡಿಸಿನ್ ಅಂಥೇಳಿ.
ಹ್ಞೂ
ಈಗ ಎಲ್ಲರಿಗೂ ಬೇರೆ ಬೇರೆ ಬಂದಾಗ ಒಂದು ಕಲೆಕ್ಟಿವ್ಲಿ ಒಂದು ಕ್ಯಾರೆಕ್ಟರಿಸ್ಟಿಕ್ ಸಿಮ್ಟಮ್ಸ್ ಅಂತ ಹೇಳ್ತಾರೆ.
ಹಾಂ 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 ಹಾಂ
ಅವು ಇದ್ದು ಅಂದ್ರೆ ಆ ಮನುಷ್ಯನಿಗೆ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಆಮ್ಯಾಗ ಈಗ ಡಿಸೀಸ್ ಅಂತ ಹೇಳ್ತೀವಿ ನಾವು.
ಹ್ಞೂ
ಡಿಸೀಸ್ ಅಂತ ಹೇಳಿದ್ಮೇಲೆ ಆ ರೋಗದ ಲಕ್ಷಣಗಳು ಒಂದು ಹೆಸರಿಡೋದ್ರ ಸಲುವಾಗಿ ಇರ್ತೈತೆ ಅದು.
ಹೌದು.
ಅದಕ್ಕೊಂದು ಹೆಸರು ಇಡ್ತಾರೆ. ಟೈಫಾಯ್ಡ್ ಅಂದ್ರೆ ಅದಕ್ಕೊಂದಿಷ್ಟು ಸಿಮ್ಟಮ್ಸ್ ಇರ್ತಾವೆ, ಅದು ಟೈಫಾಯ್ಡು.
ಹೌದು.
ನಿಮೋನಿಯಾ ಅಂದರೆ ಇದಕ್ಕೆ ಹಿಂಗೆ ಇರ್ತದೆ, ಇದು ನಿಮೋನಿಯಾ ಅಂತ ಹೆಸರಿಡ್ತಾರೆ.
ಈ ಥರ ಸಿಂಪ್ಟಮ್ಸ್. ಹೌದು ಸರ್.
ಆದರೆ ಅವು ಬಂದ ತಕ್ಷಣ ಆ ರೋಗಿಯ ರಿಯಾಕ್ಷನ್ ಹೆಂಗಿರ್ತೈತಿ ಅದು ಇಂಪಾರ್ಟೆಂಟು ಏನ್ರಿ.
ಹ್ಞೂ ಹಾಂ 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 ಹ್ಞೂ ಸರ್.
ಅದನ್ನು ನೋಡಿ ಟ್ರೀಟ್ಮೆಂಟ್ ಮಾಡ್ಬೇಕಂತೆ.
ಹ್ಞೂ
ರೋಗವನ್ನು ಸ್ಟಡಿ ಮಾಡೋದಷ್ಟೇ ಅಲ್ಲದೆ ಅದ್ರ ಜೊತೆಗೆ ರೋಗಿಯನ್ನು ಸ್ಟಡಿ ಮಾಡಿರಿ.
ಹಾಂ ಹಾಂ ಹಾಂ
ಅದು ಇಂಡಿವಿಜುವಲೈಸೇಷನ್ ಅಂತ ಹೆಸರು ಕೊಟ್ಟರು.
ಹಾಂ ಹಾಂ
ಪ್ರತಿಯೊಬ್ಬ ಮನುಷ್ಯನೂ ಬೇರೆ ಅಂತ ಹೇಳಿಬಿಟ್ರು ಅವರು.
ಹಾಂ
ಇಂಡಿವಿಜುವಲೈಸ್ಡ್ ಸಿಸ್ಟಮ್ ಇದು.
ಹೌದು.
ಇಂಡಿವಿಜುವಲೈಸೇಷನ್ನು ಪರ್ಸ್ನ್ಯಾಲಿಟಿ ಅನ್ನೋದಕ್ಕೆ ಭಾಳ ಡಿಫ್ರೆನ್ಸ್ ಅದ ಸರ್.
ಹಾಂ ಹಾಂ ಹಾಂ
ಪರ್ಸ್ನ್ಯಾಲಿಟಿ ಅಂದರೆ ಪರ್ಸೋನ ಅಂತಂದ್ರೆ ಮುಖವಾಡ ಹಾಕ್ಕೊಳ್ಳೋದು, ಹೆಂಗೆ ಬೇಕಂಗೆ ಚೇಂಜ್ ಹಾಕ್ಕೊಂತ ಹೋಗ್ಬೋದು, ಅದು ಪರ್ಸ್ನ್ಯಾಲಿಟಿ ಅದು.
ಹ್ಞೂ ಚೇಂಜ್ ಆಗಿ ಹೋಗ್ತದೆ. ಹೌದಾ?
ಸೊ ಇಂಡಿವಿಜುವಾಲಿಟಿ ಅನ್ನೋದು ಏನಂತಂದ್ರೆ ಅಲ್ಲಿ ಇಂಡಿವಿಜಿಬಲ್, ಅದನ್ನು ಡಿವೈಡ್ ಮಾಡೋದಕ್ಕೆ ಆಗೋದೇ ಇಲ್ಲ.
ಹಾಂ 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 ಹಾಂ
ಅದು ಇಂಡಿವಿಜುವಲ್ ಅದು. ಸೊ ಇನ್ that case ಅದು ಹೋಲಿಸ್ಟಿಕ್ ಅಪ್ರೋಚ್, ಎಲ್ಲ ಕೂಡ ನೀವು ನೋಡಬೇಕು ಅನ್ನೋದು ಒಂದು ಪದ್ಧತಿ ಮಾಡಿದ್ರು ಅದನ್ನು. ಹಾಗಾಗಿ ಈಗ ಏನಾಗ್ತೈತಿ, ಒಬ್ಬ ಮನೆಯಲ್ಲಿ ಇಬ್ಬರು ಮನುಷ್ಯರಿಗೆ ಜ್ವರ ಬಂದು ಅಂತ ಹೇಳಿರಿ, ಒಂದೇ ಟೈಮಿಗೆ ಜ್ವರ ಬಂದವು.
ಹೌದು.
102 ಅದಾವು, ಅವ್ರಿಗೂ 102 ಅದಾವು. ಅಬ್ಸರ್ವ್ ಮಾಡಿದಾಗ ಒಬ್ಬರು ಬೆಳಗಿನಿಂದ ಸಾಯಂಕಾಲವರೆಗೆ ನೀರು ಕುಡಿಯಾಕತ್ತಾರ, ಇನ್ನೊಬ್ರು ನೀರೇ ಕುಡ್ದಿಲ್ಲ. ಇದು ಅವ್ರ ಇಂಡಿವಿಜುವಾಲಿಟಿ ಅದು. ಸೊ ಅದಕ್ಕೆ ತಕ್ಕಂಗೆ ಬೇರೆ ಬೇರೆ ಮೆಡಿಸಿನ್ ಕೊಡ್ಬೇಕಾಗ್ತದೆ ರೀ. ಇದು ನಮ್ಮ ಪದ್ಧತಿ.
ಹಾಂ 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 ಸರ್, ಈಗ ನಮ್ಮಲ್ಲಿ ಈಗ ಆಯುರ್ವೇದಿಕ್ ಇರುತ್ತೆ, ಅಲೋಪತಿಕ್ ಇರುತ್ತೆ, ಇನ್ನು ನ್ಯಾಚುರೋಪತಿ ಅಂತ ಬೇರೆ ಬೇರೆ ಪದ್ಧತಿಯಲ್ಲಿ ಒಂದು ಚಿಕಿತ್ಸೆ ಕೊಡೋದು ನಾವೆಲ್ಲ ನೋಡಿದ್ದೀವಿ. ಈ ಹೋಮಿಯೋಪತಿ ಚಿಕಿತ್ಸೆಗೂ ಇತರೆ ಒಂದು ಚಿಕಿತ್ಸೆಗೆ ಏನಾದರೂ ವ್ಯತ್ಯಾಸ ಇರುತ್ತಾ, ಯಾವ ರೀತಿ ಇರುತ್ತೆ ಅನ್ನೋದು?
ಈಗ ಆಯುರ್ವೇದ ಅಂದ್ರೆ ಆಯುರ್ವೇದ ಮತ್ತು ಹೋಮಿಯೋಪತಿ ಮತ್ತು ಯುನಾನಿ ಇವು ಮೂರು ನೇಚರ್ ಬೇಸ್ಡ್ ರೀ, ಇವು ನೇಚರ್ ಜೊತೆಗೆ ಹೋಗೋವು.
ಹೌದು.
ಬಟ್ ಪ್ರಿಪರೇಷನ್ ಆಫ್ ಮೆಡಿಸಿನ್ಸು ಅದನ್ನ ಯೂಸ್ ಮಾಡೋದು ಬೇರೆ ಬೇರೆ ಅದ. ನಮ್ಮದೇನದ ಈಗ ಪೊಟೆಂಟೈಸೇಷನ್ ಅಂತ ನಾವು ಮಾಡ್ತೀವಲ್ಲ, ಮಾಡಿದ ತಕ್ಷಣ ಎನರ್ಜಿ ಕ್ರಿಯೇಟ್ ಮಾಡಿಬಿಡ್ತೀವಿ ಸರ್. ಅದ್ರಾಗ ಎನರ್ಜಿ ಕಣ್ಣಿಗೆ ಕಾಣೋದಿಲ್ಲ ಅದು. ನಾವು ಅದಕ್ಕೆ ಅದು ಸ್ಟ್ರಾಂಗ್ ಅಂತ ಹೇಳೋದಲ್ಲ, ನಾವು ಯೂಶ್ವಲಿ ಪವರ್ಫುಲ್ ಅಂತ ಹೇಳ್ತೀವಿ. Energy is powerful.
Powerful.
ಈ KEB ಅವರು ಒಂದು ಗ್ರಿಡ್ ಮಾಡಿರ್ತಾರೆ, ಅದು ಪವರ್ ಪ್ಲಾಂಟ್ ಅಂತಾರೆ ಅದಕ್ಕೆ. ಯಾಕಂದ್ರೆ ಎನರ್ಜಿ ಕಾಣೋದಲ್ಲ, ಅದು ಪವರ್ ಪ್ಲಾಂಟ್ ಅಂತಾರೆ ಅದಕ್ಕೆ. ಆ ರೀತಿ ಇದು ಪವರ್ಫುಲ್ ಅಂತ ಹೇಳ್ತೀವಿ ನಾವು. ಸೊ ಆ ಸಿಮಿಲಾರಿಟಿಯಿಂದ ಆ ಪವರ್ ಹೋಗಿ ಏನು ಮಾಡ್ತೈತಿ, ಇಮ್ಯೂನ್ ಸಿಸ್ಟಮ್ ಒಂದು ರೋಗ ನಿರೋಧಕ ಶಕ್ತಿ ಏನಿರ್ತೈತೆ ನೋಡ್ರಿ. ಅದಕ್ಕೆ ಇನ್ನೊಂದು ನಮ್ಮವ್ರು ಏನು ಮಾಡಿದರು ಹನಿಮನ್ನು, ಅವರು ಈ ಚೈತನ್ಯವನ್ನು ತೊಗೊಂಡ್ರಿ ಅವರು. ಈ ಎಲ್ಲ ಪ್ರಾಬ್ಲಮಿಗೆ ಹಾರ್ಟು ಬಡ್ಕೊತದ, ಲಂಗ್ಸ್ ಉಸಿರಾಡಿಸ್ತಾವ, ಹೊಟ್ಟೆ ಕರಗಿಸ್ತದ ತಿಂದಿದ್ದು, ಇದರಿಂದ ಒಂದು ಶಕ್ತಿ ಅದ. ಇಲ್ಲಾಂದ್ರೆ ಅವು ಹೆಂಗೆ ಮಾಡ್ತಾವೆ ಕೆಲಸ?
ಹೌದು.
ಅದಕ್ಕೆ ವೈಟಲ್ ಫೋರ್ಸ್ ಅಂತ ಹೆಸರಿಟ್ರು, ಚೈತನ್ಯ ಅಂತ ನಾವು ಕರಿತೀವಿ.
ಹೌದು.
ಸೊ ಅದು ಇರ್ಲಾರ್ದು ಇವು ಯಾವ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಏನೇ ಡಿಸ್ಟರ್ಬೆನ್ಸ್ ಇದ್ದರೂ ಅಲ್ಲಿ ಶುರು ಆಗ್ತೈತೆ ಮೊದಲು. ಅದು ವೀಕ್ ಆಯಿತು ಅಂತಂದ್ರೆ ಪ್ರಾಬ್ಲಮ್ ಶುರು. ಸೊ ಅದು ಸ್ಟ್ರಾಂಗ್ ಆಗಿತ್ತು ಅಂತ ಏನೂ ಆಗಲ್ಲ. ಈ ರೀತಿ ಅದು ವೀಕ್ ಆದ್ಕೊಳ್ಳೋ ಪ್ರಾಬ್ಲಮ್ ಶುರು ಆಗ್ತೈತಿ. ಏನು ಸಿಂಪ್ಟಮ್ಸ್ ಬರ್ತಾವೆ, ರೋಗ ಲಕ್ಷಣಗಳು ಏನು ಬರ್ತಾವೆ, ಅವ್ರವ್ರ ಪ್ರಕೃತಿಗೆ ತಕ್ಕಂಗೆ ಬಂದಿರ್ತಾವೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಟೈಫಾಯ್ಡ್ ಕೇಸ್ ಅಂತ ತಗೊಳ್ರಿ. ಟೈಫಾಯ್ಡ್ ಕೇಸ್ನಲ್ಲಿ ಅದು ಸಿಂಪ್ಟಮ್ಸಿಗೆ ತಕ್ಕಂಗೆ ಟೈಫಾಯ್ಡ್ ಅಂತ ಹೆಸರಿಡ್ತೀವಿ, ರಿಪೋರ್ಟ್ಸ್ ನೋಡ್ತೀವಿ, ಹೆಸರಿಡ್ತೀವಿ.
ಹೌದು.
ಅದ್ರ ಜೊತೆಗೆ ಆ ಪೇಷಂಟನ್ನು ಅಬ್ಸರ್ವ್ ಮಾಡಿದಾಗ ನಾವು ಆತಂದು ಏನಿರ್ತೈತಿ, ಫಾರ್ ಎಕ್ಸಾಂಪಲ್ ಈಗ ಒಂದು ಹಾಸಿಗೆ ಮೇಲೆ ಮಲಗಿದಾಗ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ 5-5 ನಿಮಿಷಕ್ಕೆ ಹೊಳ್ತಿರ್ತಾನೆ ರೀ.
ಹೌದು.
ಯಾಕೆ ಹೊಳ್ತಿರ್ತಾನೆ ಅನ್ನೋದು ಪ್ರಶ್ನೆ. ಅವನಿಗೇನೈತಿ, ಆ ಬೆಡ್ ಹಾರ್ಡ್ ಅಂತ ಅನಿಸ್ತಿರ್ತೈತಿ.
ಸೊ ಆದ್ದರಿಂದ ಅವ ಈ ಕಡೆಯಿಂದ ಈ ಕಡೆ ಹೊಳ್ಳೋದು, ಈ ಕಡೆಯಿಂದ ಈ ಕಡೆ ಹೊಳ್ಳೋದು. ಸೊ ಇದು ಅವನು ಇಂಡಿವಿಜುವಲ್ ಬಾಡಿ ರೆಸ್ಪಾನ್ಸ್ ಅದು. ಅದನ್ನು ನಾವು ಅಬ್ಸರ್ವ್ ಮಾಡಿದ್ವಿ ಅಂದ್ರೆ ಏನೇ ಹೆಸರು ಇರಲಿ, ಅದು ನ್ಯೂಮೋನಿಯಾ ಇರಲಿ, ಟೈಫಾಯ್ಡ್ ಇರಲಿ, ಮತ್ತೊಂದಿರಲಿ, ಆ ಮೆಡಿಸಿನ್ ಯೂಸ್ ಮಾಡಿದ್ರೆ ಅದು ಕ್ಲಿಯರ್ ಆಗ್ತದೆ. ಇದು ನಮ್ಮ ಪದ್ಧತಿ. ಅದಕ್ಕೆ ಅವ್ರು ಏನು ಹೇಳಿದ್ರು, ಆ ವೈಟ್ಲಿ ಫೋರ್ಸಿಗೆ ಒಂದು ಡೆಫಿನೇಷನ್ ಕೊಟ್ಟರು ಅವರು. ದೇವರು ನಮಗೆ ಸೆನ್ಸೇಷನ್ಸು, ಫಂಕ್ಷನ್ಸು ಏನೂ ಗುರ್ತಾಗಲಾರ್ದಂಗೆ ದೇಹದಲ್ಲಿ ನಡೆದಿರ್ತಾವೆ. ಅವು ಏನೂ ಗುರ್ತಾಗೋದಿಲ್ಲ ನಮಗೆ. ಊಟ ಮಾಡಿದ್ದು ಕರಗ್ತಿರ್ತೈತಿ, ಉಸಿರಾಟದ್ದು ಗುರ್ತಿರಂಗಿಲ್ಲ, ಕೆಲಸ ಮಾಡ್ತಿರ್ತೀವಿ, ಎಲ್ಲ ನಡೆದಿರ್ತೈತಿ.
ಹೌದು, ಹಾರ್ಟು ಹೊಡ್ಕೊಂಡಿರ್ತದೆ. ಹೌದು.
ಅದೆಲ್ಲ ನಡೆದ ಹೊತ್ನ್ಯಾಗ ಒಂದು ಏನಂದ್ರೆ ಗಾಡ್ ಗಿಫ್ಟೆಡ್ ಮೈಂಡ್ ಅಂತ ಒಂದು ಕೊಟ್ಟನ್ ದೇವರು.
ಹ್ಮ್ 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 ಹ್ಮ್
ಗಾಡ್ ಗಿಫ್ಟೆಡ್ ಮೈಂಡ್ ಅಂತಾರೆ ಅದನ್ನು. ಅದನ್ನು ನೀವು ಹೈಯರ್ ಪರ್ಪಸ್ಗೆ ಯೂಸ್ ಮಾಡಿಕೊಡ್ರಿ, ಒಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಅದನ್ನು ಒಯ್ಯಾಕೆ ಯೂಸ್ ಮಾಡಿಕೊಡ್ರಿ, ಕೆಳಗೆ ಹೋಗಬೇಡ್ರಿ ಅಂತ ಹೇಳಿದ್ರು.
ಹ್ಮ್ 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 ಹಾಂ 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 ಹಾಂ
ಅದು ಡೆಫಿನೇಷನ್ ಕೊಟ್ರಿ. ಪವರ್ಗೂ ಹಾಗೆ ಅವರು ಡೆಫಿನೇಷನ್ ಕೊಟ್ಟಿದ್ದು ನನಗಂತೂ ಭಾಳ ಹಿಡಿಸಿತ್ತು ಅದು.
ಹಾಂ ಸರ್.
ಹೆಂಗಂದ್ರೆ what is power ಅಂತ ಡಿಫೈನ್ ಮಾಡ್ತಾರೆ ಅವರು.
ಹ್ಮ್
Action of one substance on the another without being able to recognise the sensible connection between the cause and effect ಅಂತ ಹೇಳ್ತಾರೆ.
hmm ಹ್ಮ್ ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನಾನು ಒಂದು ಏನೋ ಮಾತಾಡ್ತೀನಿ ನಿಮ್ಗೆ, ನಾ ಒಳ್ಳೇದು ಮಾತಾಡಿದ್ರೆ ನಿಮ್ಗೆ ಏನೋ ಹಂಗಲ್ಲ, ಸಿಟ್ಟು ಬರಂಗಿಲ್ಲ, ಖುಷಿ ಪಡ್ತೀರಿ.
ಹ್ಮ್ ಹೌದು, ಸಿಟ್ಟು ಬರ್ತದೆ.
ನಾ ಕೆಟ್ಟದ್ದು ಮಾತಾಡಿದ್ರೆ ನಿಮ್ಗೆ ಸಿಟ್ಟು ಬರ್ತದೆ.
ಹಾಂ
So action of one substance on the another without being able to recognise, ಅದನ್ನ ಕನೆಕ್ಷನ್ ಗುರ್ತೇ ಆಗೋದಿಲ್ಲ.
ಹಾಂ ಹೌದು,
The sensible connection power is there ಅಂತದು, ಅದು ವರ್ಕ್ ಮಾಡ್ತದಂತ.
hmm ಹ್ಮ್ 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 ಹ್ಮ್
<laughs> ಇದು between the cause and effect ಇರ್ತದಂತೆ. That is the cause and this is the effect.
ಹಾಂ ಹಾಂ ಹಾಂ
So cause is invisible, effects are visible.
Visible ಅಂತಂತೇಳಿ.
ಹಿಂಗೆ.
ಹಾಂ ಸರ್.
<laughs>
ಸೊ ಈಗ ನಾವು ಬೇರೆ ಬೇರೆ ಕಾಯಿಲೆಗಳಿರ್ತವೆ. ಕೆಲವರು ಅದೇ ನೀವು ಹೇಳ್ದಂಗೆ ಈಗ ಯಾವುದೋ ಒಂದು ಟೈಫಾಯ್ಡ್ ಇರ್ಬೋದು, ಮಲೇರಿಯಾ ಇರ್ಬೋದು, ಈಗ ಜ್ವರ ಬರ್ತಿರ್ತವೆ.
ಹೌದು ಹೌದು ಹೌದು
ಕೆಲವೇ ಅಲ್ಪಾವಧಿ ಅಂದರೆ ಒಂದಿನ ಎರಡು ದಿನ ಇದ್ದ ಹೋಗುತ್ತವೆ.
ಹೌದು
ಕೆಲವು ಕಾಯಿಲೆಗಳು ದೀರ್ಘಾವಧಿ ಇರ್ತವೆ. ಅಂದರೆ ನಾವೇನು ಕ್ರಾನಿಕ್ ಡಿಸೀಸಸ್ ಅಂತ ಏನಂತೀವಲ್ಲ, ಅವು ವರ್ಷಾನುಗಟ್ಟಲೆ ಅವರು ಅದರಲ್ಲಿ ಅದು ಒಳಗೇನೆ ಬೆಳೀತಿರ್ತದೆ, ನಮಗೆ ಗೊತ್ತಾಗಲ್ಲ.
ಹೌದು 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 ಇರ್ತವೆ. ಹೌದು.
ಇದರಲ್ಲಿ ನಾವು ಯಾವ ರೀತಿ ಚಿಕಿತ್ಸೆ ಇರುತ್ತೆ ಹೋಮಿಯೋಪತಿಯಲ್ಲಿ, ಅದ್ರ ಬಗ್ಗೆ ಹೇಳಿ ಸರ್.
ಹಾಂ, ಅದಕ್ಕೆ ಹೇಳಿದ್ ನೋಡ್ರಿ ಆಗಲ್ಲಿ ಸೋರಾ ಸಿಫಿಲಿಸ್ ಆ್ಯಂಡ್ ಸೈಕೋಸಿಸ್ ಅಂತೇಳಿ.
ಹ್ಞೂ
ಅವು ಏನಾಗ್ತಾವಂದ್ರೆ ಅವು ಡೀಪ್ ಸೀಟೆಡ್ ಇರ್ತಾವೆ ಸರ್.
ಹ್ಞೂ ಸರ್.
ಕ್ರಾನಿಕ್ ಅಂತ ನಮ್ಮ ಕಡೆ ಏನು ಹೇಳ್ತೀವಿ, ಬೇಸಿಕಲಿನೇ ಡೀಪ್ ಸೀಟೆಡ್ ಅವು.
ಹ್ಞೂ
ಸೊ ಅವು ಕ್ರಾನಿಕ್ ಅಂತಲೇ ಹೇಳ್ತೀವಿ ನಾವು.
ಹಾಂ ಹಾಂ ಹಾಂ
ವೇರೇಸ್ ಇನ್ ಅಲೋಪತಿಕ್ ಸಿಸ್ಟಮ್ ಹಂಗೆ ಹೇಳಲ್ಲ ಅವರು.
ಹೌದು,
ಅವರು 6 ತಿಂಗಳಿದ್ದು ವರ್ಷ 2 ವರ್ಷ ಆದಮೇಲೆ ಕ್ರಾನಿಕ್ ಅಂತಾರೆ ಅವರು, ಅದು ಕಂಟಿನ್ಯೂ ಆದರೆ.
ಕ್ರಾನಿಕ್ ಅಂತಾರೆ. ಹೌದು. ಹ್ಞೂ ಹ್ಞೂ ಹಾಂ ಸರ್.
ಇದ್ರಾಗ ಹಂಗಲ್ಲ, ಡೀಪ್ ಸೀಟೆಡ್ಡು ಅವು ಒಳಗೆ ಇರ್ತಾವೆ, ಅದರಿಂದ
ಹಾಂ ಹಾಂ ಅಂದರೆ ಸರ್ ನಮಗೆ ಅಲ್ಪಾವಧಿಗೆ ಬಂದರೂ ನಾವು ಡೀಪ್ ಸೀಟೆಡ್ ಅಂತ.
ಇರ್ತಾವೆ.
ಹಾಂ, ಎಸ್, ಬರ್ತಿರ್ತ.
ಅದರಿಂದ ಇವೆಲ್ಲ ಸಣ್ಣ ಸಣ್ಣ ಪುಟ್ಟ ರೋಗಗಳು ಬರ್ತಿರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಕ್ಲಿಯರ್ ಮಾಡೋಕೆ ಪೊಟೆನ್ಸಿ ಒಳಗೆ ನಾವು ಹೈಯರ್ ಪೊಟೆನ್ಸಿ ಅಂತ ಹೇಳ್ತೀವಿ ರೀ.
ಹಾಂ ಹಾಂ
ಶಕ್ತಿಯನ್ನು ಏನೈತಿ ಎನರ್ಜಿ ಏರ್ಸುವಂತ ಹೋಗಿ 1 lakh potency, 10 lakh potency ಹಿಂಗೆ ನಾವು ಅದಕ್ಕೆ ಮೆಡಿಸಿನ್ ಕೊಟ್ಕೊತ ಹೋಗ್ತೀವಿ ಅದಕ್ಕೆ ತಕ್ಕಂಗೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಅವಾಗ ಬಾಡಿ ಹೆಂಗೆ ರೆಸ್ಪಾಂಡ್ ಮಾಡ್ತೈತಿ ಅದಕ್ಕೆ ತಕ್ಕಂಗೆ ಅದಕ್ಕೆ ಯೂಸ್ ಮಾಡ್ತೀವಿ ಮೆಡಿಸಿನ್.
ಹ್ಞೂ ಹಾಂ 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 ಹಾಂ
ಆಯುರ್ವೇದದವರು ಆ ಫಾರ್ಮ್ನಾಗ ಅದು ಅಂದ್ರೆ ಹಿಂಗೆ ಎನರ್ಜಿ ಫಾರ್ಮ್ನಾಗಿಲ್ಲ, ಕ್ರೂಡ್ ಫಾರ್ಮ್ನಾಗ ಇರ್ತಾವೆ ಅವರು.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಅವ್ರು ಯೂಸ್ ಮಾಡ್ತಾರೆ. ಈವನ್ ಈ ಯುನಾನಿಯವರು ಹಂಗೆ ಯೂಸ್ ಮಾಡ್ತಾರೆ.
ಅಂದರೆ ಬೇರೆ ಸಮಸ್ಯೆ ಇರುತ್ತೆ, ಆ ಸಮಸ್ಯೆಯಿಂದ ಕೆಲವರಿಗೆ ಜ್ವರ ಬರ್ತಿರ್ತತೆ, ಈ ಥರ ಬೇರೆ ಬೇರೆ ಸಿಂಪ್ಟಮ್ಸ್ ಕಾಣಿಸ್ಕೊಂತಿರ್ತವೆ. ಸೊ ಹಾಗಾಗಿ ಅದು ನೀವು ಹೇಳ್ತಾರೆ ಡೀಪ್ ಸೀಟೆಡ್ ಅಂತಂದು ಮೆಡಿಸಿನ್ ಕೊಡ್ತೀವಿ.
ಹೌದು ಹೌದು, ಸೀಟೆಡ್ ಇದನ್ನು ನೋಡಿಕೊಂಡು ನಾವು ಮೆಡಿಸಿನ್ ಯೂಸ್ ಮಾಡಬೇಕಾಗ್ತದೆ.
ಅದರಲ್ಲಿ ಕ್ರಾನಿಕ್ಕು ಆ ಥರ ನೀವು ಅದ್ರ ಮೇಲೆ ನಿಮ್ಮದು.
ಅದ್ರ ಮೇಲೆ ಡಿಪೆಂಡ್ ಇರ್ತದೆ ನಮ್ದು ಕೊಡೋದು, ಮೆಡಿಸಿನ್ ಯೂಸ್ ಮಾಡೋದು.
ಹಾಂ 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 ಸರ್, ಈಗ ಹೋಮಿಯೋಪತಿಯಲ್ಲಿ ಈ ಸಮಸ್ಯೆಗಳನ್ನು ಅಂದರೆ ಈ ಕಾಯಿಲೆಗಳನ್ನು ಗುರುತಿಸೋದು ಹೇಗೆ? ಬೇರೆ ಥರಲ್ಲಾದರೆ ಈಗ ನೀವು ಅಲೋಪತಿಕದಲ್ಲಿ ನೋಡಿದ್ರೆ ಟೆಸ್ಟ್ ಮಾಡ್ತಾರೆ, ರಕ್ತ ಪರೀಕ್ಷೆ ಮಾಡ್ತಾರೆ.
ಹೌದು, ನಾವು ಟೆಸ್ಟಿಗೆ ಕಳಿಸ್ತೀವಿ ಸರ್.
ಹಾಂ ಸರ್.
ಟೆಸ್ಟಿಗೆ ಕಳಿಸಿ ಹೆಸರಿಡೋದು ಬೇರೆ,
ಹಾಂ ಹಾಂ ಹಾಂ
ರೋಗಿನ ನೋಡಿ ಮೆಡಿಸಿನ್ ಕೊಡೋದು ಬೇರೆ.
ಹಾಂ ಹಾಂ ಹಾಂ
ಸೊ ಹೆಸರಿಡೋದು ಎದ್ರ ಸಲುವಾಗಿ ಅಂತಂದ್ರೆ ನಾವು ಇಷ್ಟು ಕೇಸ್ಗಳನ್ನು ಟ್ರೀಟ್ ಮಾಡಿವಂತ ನಾವು ಹೆಸರಿಡ್ಬೋದು.
ಹಾಂ ಹಾಂ
ಬಟ್ ಆ ಹೆಸರೇ ಹಿಡ್ಕೊಂಡು ನಾವು ಟ್ರೀಟ್ ಮಾಡಲ್ಲ, ಅದು ಸೆಕೆಂಡ್ರಿ ನಮ್ಗೆ.
ಹಾಂ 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 ಹ್ಞೂ ಹ್ಞೂ
ಫಸ್ಟ್ ಪೇಷಂಟ್ ನಮ್ಗೆ ಆತಂದು ಅಟಿಟ್ಯೂಡ್ ಹೆಂಗದ, ಆ ಪ್ರಾಬ್ಲಮ್ನೊಳಗೆ ಆತಂದು ರೆಸ್ಪಾನ್ಸ್ ಹೆಂಗದ, ಅದನ್ನು ನೋಡೇ ನಾವು ಮೆಡಿಸಿನ್ಸ್ ಯೂಸ್ ಮಾಡೋದು.
ಹ್ಞೂ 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 ಉದಾಹರಣೆ ಕೊಟ್ಟು ಹೇಳೋದಾದ್ರೆ ಯಾವುದು ಯಾವ ರೀತಿ ಒಂದು?
ಹಾಂ, ಹೇಳೋದಂದ್ರೆ ಈಗ ಒಂದು ಫಾರ್ ಎಕ್ಸಾಂಪಲು ಒಂದು ಆಗಲೇ ಹೇಳಿದ್ ನೋಡಿರಿ, ಈಗ ಟೈಫಾಯ್ಡ್ ಅಂತ ಬಂದಿರ್ತದ, ಹೊಳ್ಳಾಡ್ತಿರ್ತಾನತ.
ಹ್ಞೂ ಹಾಂ
ಆತ ಯಾಕೆ ಹೊಳ್ಳಾಡ್ತಿರ್ತಾನೆ ಅಂತಂದ್ರೆ ಆ ಬೆಡ್ ಹಾರ್ಡ್ ಅನಿಸ್ತೈತೆ ಅವ್ನು, ಹಿಂಗಾಗಿ ಅವ ಪೊಸಿಷನ್ ಚೇಂಜ್ ಮಾಡ್ತಿರ್ತಾನೆ.
ಹ್ಞೂ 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 ಹಾಂ
ಇದನ್ನು ನಾವು ಅಬ್ಸರ್ವ್ ಮಾಡಿದ್ವು ಅಂದ್ರೆ ಅದಕ್ಕೆ ಪರ್ಟಿಕ್ಯುಲರ್ ಮೆಡಿಸಿನ್ ಯೂಸ್ ಮಾಡ್ಬೋದು ರೀ ನಾವು.
ಹಾಂ ಹಾಂ ಹಾಂ
ಅರ್ನಿಕಾ ಅಂತ ಒಂದು ಮೆಡಿಸಿನ್ ಅದ, ಅದನ್ನು ಯೂಸ್ ಮಾಡಿದ್ರೆ ಆರಾಮ ಆಗೇ ಬೇಕದು, ಹಾಗೇ ಆಗ್ತದೆ.
ಹಾಂ ಹ್ಞೂ ಹ್ಞೂ
ಆಮೇಲೆ ಎಲ್ಲದಕ್ಕಿಂತ ಹೆಚ್ಚು ಅಂತಂದ್ರೆ ಆರೋಗ್ಯ ಮತ್ತು ಅನಾರೋಗ್ಯದಲ್ಲಿ ಭಾಳ ಹೇರ್ ಲೈನ್ ಡಿಫ್ರೆನ್ಸ್ ಅದ ಸರ್.
ಹ್ಞೂ ಹ್ಞೂ ಹಾಂ
ನಾವೆಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲ ಮಾಡಿ ಅದನ್ನು ತಿಳ್ಕೊಂಡು ಅದು ಕಂಡದ್ದು ಒಂದು ಹೆಸರಿಡೋದು ಬೇರೆ.
ಹ್ಞೂ ಹ್ಞೂ
100ಕ್ಕೆ 90ರಷ್ಟು ಕಾಣಲಾರದ ಜಡ್ಡುಗಳದಾವು.
ಹ್ಞೂ ಹ್ಞೂ ಹ್ಞೂ
Causes are invisible, effects are visible.
ಹಾಂ ಹಾಂ ಹಾಂ
10% ಇವೆಲ್ಲ ಮಾಡಿಸಿದಾಗ ಕಂಡದಕ್ಕೆ ಹೆಸರಿಡ್ತೀವಿ ಸರ್, ಇಷ್ಟೇ ಇರ್ತದೆ ಅದು.
ಹಾಂ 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 ಹ್ಞೂ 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 ಹ್ಞೂ
ಸೊ ಅದಕ್ಕೆ ಇಲ್ಲಿ ಏನಾಗ್ತದೆ, ಟ್ರೀಟ್ ಮಾಡ್ಬೇಕಂತಂದ್ರೆ ಇದನ್ನೆಲ್ಲ ನಾವು ನೋಡಿಕೊಂಡೇ ಮಾಡ್ಬೇಕಾಗ್ತದೆ.
ಯಾವ ರೀತಿ ಪರೀಕ್ಷೆ ಮಾಡಿಸ್ತೀರಿ ಸರ್ ನೀವು?
ಇನ್ವೆಸ್ಟಿಗೇಷನ್ ಮಾಡಿಸ್ತೀವಿ ನಾವು.
ಹಾಂ ಹಾಂ
ಈಗ ಒಂದು 5-6 ದಿವಸ ಜ್ವರ ಬಂದು ಮೆಡಿಸಿನ್ ಕೊಟ್ಟರು ಆರಾಮಾಗಲಿಲ್ಲ, ಕಂಟಿನ್ಯೂ ಆಗಿ ಬರಕತ್ತು ಅಂತಂದ್ರೆ ಟೈಫಾಯ್ಡ್ ಅದೇನಂತ ನೋಡ್ತೀವಿ, ಮಲೇರಿಯಾ ಅದೇನಂತ ನೋಡ್ತೀವಿ, ಅವನ್ನೆಲ್ಲ ಚೆಕ್ ಮಾಡಿಸ್ತೀವಿ.
ಹ್ಞೂ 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 ಅಂದರೆ ರಕ್ತ ಪರೀಕ್ಷೆ ಮಾಡಿಸ್ತೀರಿ? ಹ್ಞೂ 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 ಹಾಂ
ಅದನ್ನು ಸಪೋರ್ಟಿವ್ ಆಗೋದು ಅಷ್ಟೇ. ಈವನ್ ಆ ಇನ್ವೆಸ್ಟಿಗೇಷನ್ ರಿಪೋರ್ಟ್ಸ್ನಲ್ಲಿ ಬರೆದಿರ್ತಾರೆ sir, correlate with the clinical examination ಅಂತೇಳಿ.
ಹಾಂ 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 ಹಾಂ
ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡಲೇಬೇಕು ನಾವು, ಅದ್ರ ಮೇಲೆ ಡಿಪೆಂಡ್ ಆಗೋದಲ್ಲ.
ಮಾಡಲೇಬೇಕು. ಹ್ಞೂ ಹಾಂ ಹಾಂ ಹಾಂ. ಬೇರೆ ರೀತಿಯಲ್ಲಿ ಹೇಳೋದಾದರೆ ಕೆಲವರಿಗೆಲ್ಲ ಹೃದಯ ಸಂಬಂಧಿ ಕಾಯಿಲೆಗಳಿರ್ತವೆ, ಅದು ಗೊತ್ತಾಗೋದಿಲ್ಲ ನಮಗೆ.
ಹಾಂ,
ಎಲ್ಲ ಚೆನ್ನಾಗಿರ್ತಾರೆ, ಓಡಾಡ್ಕೊಂಡಿರ್ತಾರೆ, ಆದರೆ ಒಳಗೆ ಅವರಿಗೆ ಸಮಸ್ಯೆ ಇದ್ದಿರ್ತದೆ. ಇಂಥ ಸಮಸ್ಯೆಗಳಿಗೆ ಯಾವ ರೀತಿ ನೀವು ಗುರುತಿಸ್ತೀರ?
ಹಾಗೆ ನಾವು ಪೇಷಂಟ್ ಬಂದಾಗ ಅದ್ರ ತಕ್ಕಂಗೆ ಏನು ನೋಡಿದಾಗ ಈಗ ಸ್ವಲ್ಪ ಸ್ಟೆಥೋಸ್ಕೋಪು ಅದು ಇದು ಹಚ್ಚಿ ನೋಡ್ತೀವಿ.
ಹ್ಞೂ ಹ್ಞೂ ಹಾಂ
ನೋಡಿದಾಗ ನಮಗೇನಾರ ಅನಿಸ್ತಂದ್ರೆ ರೆಫರ್ ಮಾಡ್ತೀವಿ ಸರ್ ನಾವು.
ಹಾಂ ಸರ್.
ನಾವೇ ಮೆಡಿಸಿನ್ ಕೊಡ್ತೀವಿ ಅಂತಲೂ ಅನ್ನಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಕಾರ್ಡಿಯಾಲಜಿಸ್ಟ್ ಅವರಿಗೆ ರೆಫರ್ ಮಾಡಿ ಅವ್ರೇನಂತಾರೆ ಅದು ನೋಡಿಕೊಂಡು ಅದ್ರ ಮ್ಯಾಗ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಞೂ ಹ್ಞೂ ಮೆಡಿಸಿನ್ ಕೊಡ್ತೀರಿ. ಇದರಲ್ಲಿ ಔಷಧ ಸೇವನೆ ಅಥವಾ ಪಥ್ಯ ಆಹಾರ ಪದ್ಧತಿ ಯಾವ ರೀತಿ ಇರಬೇಕಾಗುತ್ತೆ ಸರ್?
ಆಹಾರ ಪದ್ಧತಿ ಅಂದ್ರೆ ಯೂಶ್ವಲಿ ಏನೈತೆ ಸರ್, ಈಗಂತೂ ಎಲ್ಲ ವಿಷಪೂರಿತ ಆಹಾರನೇ ತಿಂತೀವಿ.
ಹೌದು ಸರ್.
ಎಲ್ಲ ಕೆಡಿಸಿಟ್ಟು.
ಯಾಕಂದ್ರೆ ಪ್ರತಿಯೊಂದರಲ್ಲಿ ಯಾವ ಅನ್ನದ ತಗೊಂಡ್ರು ಎಲ್ಲಿ ಕೆಮಿಕಲ್ ಇರ್ತಾವೆ, ಎಲ್ಲಿ ಫರ್ಟಿಲೈಸರ್ ಇರ್ತಾವೆ ಗೊತ್ತಿಲ್ಲ ಸರ್.
ಈಗ ನಾವು ನೋಡಕತ್ತಿದ್ದು ಹಿಂದಕ್ಕೆ ಹೇಳ್ತಿದ್ರು, ಯಾವನೇ ಒಬ್ಬ ಮನುಷ್ಯ ಇದ್ದ ನಾವು ಕಲ್ ತಿಂದ್ರು ಕರಗಸ್ತಾನಂತಿದ್ರು.
ಹೌದು.
ಆದ್ರೆ ಈಗ ಅನ್ನ ಉಂಡ್ರೆ ಕಲ್ಲ ಹಾಕತ್ತಾವ.
ಹೌದು ಸರ್.
ಈ ಪರಿಸ್ಥಿತಿ ಅದ ಈಗ. ಅದಕ್ಕೆ ನಾವೇನು ಹೇಳ್ತೀವಿ, ಯೂಶ್ವಲಿ ಅವರಿಗೆ ಯಾವುದೇ ಆಹಾರ ತೊಗೊಂಡ್ಮೇಲೆ ಏನೂ ತ್ರಾಸ ಇರ್ಲಾರ್ದೆ ಈಸಿಯಾಗಿ ಡೈಜೆಸ್ಟ್ ಆಗಬೇಕು. ಅದನ್ನು ಅಬ್ಸರ್ವ್ ಮಾಡಿ ತಿನ್ರಿ ಅಂತ ಹೇಳ್ತೀವಿ ನಾವು. ನೀವು ಅದನ್ನು ತಿನ್ರಿ ಇದು ತಿನ್ರಿ ನಾನು, ಯಾಕಂದ್ರೆ ಎಲ್ಲ ವಿಷಯ ಅದ. ತಿಂದಾಗ ಇಂಡಿವಿಜುವಲ್ ಬಾಡಿ ರೆಸ್ಪಾನ್ಸ್ ಬರ್ತದೆ ಸರ್. ಅದು ಅವ್ರಿಗೆ ಆರಾಮ್ ಅನಿಸ್ತಂದ್ರೆ ಅದನ್ನೇ ಯೂಸ್ ಮಾಡ್ರಿ ಅಂತ ಹೇಳ್ತಿರ್ತೀವಿ ನಾವು. ಅಷ್ಟೇ ಇಲ್ಲ ನಾವು ಪಥ್ಯ ಅಂತ ಯಾವುದು ಹೇಳಲ್ಲ ಯೂಶ್ವಲಿ. ಎಲ್ಲವೂ ತಿನ್ಬೋದು, ಆದರೆ ನಿಮ್ಗೆ ಹೊಟ್ಟಿಗೆ ಆರಾಮ್ ಅನ್ಸೋ ತಿನ್ರಷ್ಟೇ, ತ್ರಾಸ ಮಾಡೋ ತಿನ್ನಕ್ಕೆ ಹೋಗ್ಬೇಡ್ರಿ. ಇದು ನಮ್ಮ ರೀತಿ ಹೇಳೋದು.
ಅದೇ ಔಷಧ ಸೇವನೆ
ನಾವು ಸಣ್ಣ ಗ್ಲೋಬ್ಯುಲ್ಸ್ ಇರ್ತಾವೆ ಸರ್, ಅದ್ರಾಗ ಮೆಡಿಸಿನ್ಸ್ ಆ್ಯಡ್ ಮಾಡಿ ನಾವು ಅದನ್ನು ಕೊಡ್ತಿರ್ತೀವಿ. ಒಂದು 10 ಪಿಲ್ಸು 15 ಪಿಲ್ಸು ಹಿಂಗಿರ್ತಾವೆ. ಆ ರೀತಿ 2 ಡೋಸು 3 ಡೋಸು. ಅಕ್ಯೂಟ್ ಪ್ರಾಬ್ಲಮ್ ಇತ್ತಂದ್ರೆ ಎವ್ರಿ ಅವರ್ ಕೊಡ್ತೀವಿ. ಕ್ರಾನಿಕ್ ಇತ್ತಂದ್ರೆ ವೀಕ್ಲಿ ಒನ್ಸ್ ಕೊಡ್ತೀವಿ, ಡೈಲಿ 2 ಟೈಮ್ಸ್ ಕೊಡ್ತೀವಿ, ಡಿಪೆಂಡಿಂಗ್ ಆನ್ ಬಾಡಿ ರೆಸ್ಪಾನ್ಸು ಆ ಕಂಡೀಷನ್ ನೋಡಿ ಕೊಡ್ತೀವಿ ಸರ್. ಅದು ಯಾಕಂತಾರೆ ಇಂಡಿವಿಜುವಲೈಸೇಷನ್ ಅನ್ನೋದಕ್ಕೆ ಈಗಿನ ರೀತಿ ನೋಡಿದ್ರೆ ಸಿಂಪಲ್ ನಾ ಹೇಳೋದಂದ್ರೆ ಎಲ್ಲರಿಗೂ ಆಧಾರ್ ಕಾರ್ಡ್ ಕೊಡ್ತಾರೆ, ಎಲ್ಲರ ಪ್ರಕೃತಿ ಬೇರೆ, ಎಲ್ಲರೂ ಬೇರೆ ಅಂತಲೇ ಅದು.
ಹೌದು.
ಸೊ ಆ ರೀತಿಯಿಂದ ನಾವು ಇಂಡಿವಿಜುವಲೈಸ್ಡ್ ಮೆಡಿಸಿನ್ನು ಹಂಗೆ ಯೂಸ್ ಮಾಡೋಕ್ಕಾಗ್ತೈತಿ. ಟ್ರೀಟ್ಮೆಂಟು ಯೂಶ್ವಲಿ ನಾವು ಆ ರೀತಿ ನೋಡ್ಕೊಂಡು ಮಾಡಿದಾಗ ಎಷ್ಟೋ ಕೇಸ್ಗಳು ಆರಾಮಾಗಿದ್ದು ಅದಾವು. Even heart patients for example, ಈಗ ಒಂದು ಕಡೆ ನನಗೆ ಬಂದಿದ್ದು ಹೇಳ್ತೀನಿ ರೀ. ಒಂದು ಹಾಸ್ಪಿಟ್ಲಿಂದ ಈಗ ಒಂದು ಕ್ಯಾನ್ಸರ್ ಪೇಷಂಟ್ ಅದು ಸಾಯ್ತೈತಿ, ಬ್ರೆಸ್ಟ್ ಕ್ಯಾನ್ಸರ್ ಆಗೈತಿ, ಇನ್ನೊಂದು 4 ದಿವಸ ಆಪ್ರೇಷನ್ ಮಾಡಿದ್ರು, ಇನ್ನೊಂದು 4 ದಿವಸದಾಗ ಮುಗಿತೈತಿ ತೊಗೊಂಡು ಹೋಗ್ರಿ ಅಂತ ಹೇಳಿ. 65 ಏಜ್ ಆ ಹೆಣ್ಮಗಳಿಗೆ. ಅವರು ಆ್ಯಂಬುಲೆನ್ಸ್ನಾಗ ಬಂದಿದ್ದರು ರೀ. ಬಂದಾಗ ನಾ ಕೆಳಗಿಳಿದು ಹೋಗಿ ನೋಡಿದೆ, ಎಲ್ಲ ಸ್ಟಡಿ ಮಾಡಿದೆ. ಈಗ ಹೇಳಿದ್ನಲ್ಲ ಹಂಗೆ ಅವರು ಇಂಡಿವಿಜುವಲ್ ಮಾಡಿದ ಮೇಲೆ ಮೆಡಿಸಿನ್ ಯೂಸ್ ಮಾಡೋಣ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಾಗ ಏನದ ಅಂದ್ಕೊಳ್ಳಿ ಆಯ್ತಂದ್ರು ಅವರು. ಎವ್ರಿ 15 ಡೇಸ್ ಮೆಡಿಸಿನ್ ಬಂದು ತೊಗೊಂಡು ಹೋಗ್ತಿದ್ರು ಅವರು ಯಾದಗಿರಿಂದ ಅವ್ರ ಮಗ. 7 ವರ್ಷ ರೊಟ್ಟಿ ಒಂದು ಮಾಡೋದು ಬಿಟ್ಟು ಎಲ್ಲ ಮಾಡಿ ನ್ಯಾಚುರಲ್ ಡೆತ್ ಆಯ್ತು ರೀ ಹೆಣ್ಮಗಳದು ಆಫ್ಟರ್ 7 ಇಯರ್ಸ್. ಅದನ್ನು ನೋಡಿವಿ. 2 ದಿವಸ ಜ್ವರ ಬಂದು 3ನೇ ದಿವಸ ತೀರ್ಕೊಂಡು ಕೂಸಿನೂ ನೋಡೀನಿ ನಾನು. ಅದಕ್ಕೆ ಏನಾಗ್ತದಂದ್ರೆ ಸ್ವಲ್ಪ ಹೆಚ್ಚಾಗಿ ನಾವು ಹಿಂಗೆ ಆಗ್ತದಂತ ಹೇಳೋದಕ್ಕಿಂತ ಪ್ರಾಬ್ಲಮ್ ಏನೈತಿ ಅದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋದು ಡಾಕ್ಟರ್ ಕೆಲಸ ಅಂತ ನಾ ಅಂದ್ಕೊಂಡಿನಿ.
ಸರ್, ಈಗ ಕೊನೆಯದಾಗಿ ಈ ಕಾರ್ಯಕ್ರಮ ಕೇಳ್ತಿರ್ತಾರೆ ಸಾಕಷ್ಟು ಜನ.
ಹೋಮಿಯೋಪತಿ ಪದ್ಧತಿಯಲ್ಲಿ ಚಿಕಿತ್ಸೆ ಪಡಿಬೇಕು ಅಂದಾಗ ತಮ್ಮನ್ನು ಸಂಪರ್ಕಿಸಬೇಕಂದ್ರೆ ನಿಮ್ಮ ಒಂದು ದೂರವಾಣಿ ಸಂಖ್ಯೆ ನಮ್ಮ ಕೊಟ್ಟರೆ ನಮ್ಮ ಹೇಳಿ ಸರ್.
ದೂರವಾಣಿ ಸಂಖ್ಯೆ ನಾನು ಹೇಳ್ತೇನೆ. 9845627778.
ಕೇಳಿದ್ರೆ ಡಾಕ್ಟರ್ ಶಿವಪ್ರಸಾದ್ ಸಿದ್ದರಾಮ್ ಜಂಬಲದಿನ್ನಿ ಅವರ ಮೊಬೈಲ್ ಸಂಖ್ಯೆ ಹೀಗಿದೆ: 9845627778. ತುಂಬ ಧನ್ಯವಾದ ಸರ್, ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಮಿಯೋಪತಿ ಪದ್ಧತಿಯಲ್ಲಿ ಯಾವ ರೀತಿ ಚಿಕಿತ್ಸೆ ಇರುತ್ತೆ, ಯಾವ ರೀತಿ ಕಾಯಿಲೆಗಳನ್ನು ಗುರುತಿಸ್ತೀರಿ ಮತ್ತು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಯಾವ ರೀತಿ ಒಂದು ಔಷಧಿಯ ಸೇವನೆ ಇರ್ಬೋದು, ಆಹಾರ ಪದ್ಧತಿ ಇರ್ಬೋದು, ಅದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ ಆಕಾಶವಾಣಿ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ತಮಗೂ ನಾನು ಕರೆಸಿ ನನ್ನ ಸಿಸ್ಟಮ್ ಬಗ್ಗೆ ಇಷ್ಟು ಹೇಳಿಸಿದ್ದಕ್ಕಾಗಿ ತಮಗೂ ಧನ್ಯವಾದಗಳನ್ನ ಹೇಳಿ ನಮಸ್ಕಾರ.
ಇದುವರೆಗೆ ಆರೋಗ್ಯ ಸಂಚಿಕೆಯಲ್ಲಿ ಹೋಮಿಯೋಪತಿ ಪದ್ಧತಿಯಲ್ಲಿ ರೋಗ ಚಿಕಿತ್ಸೆ ಈ ಕುರಿತು Kalaburagi ಯ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಹೋಮಿಯೋಪತಿ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಶಿವಪ್ರಸಾದ್ ಸಿದ್ದರಾಮ್ ಜಂಬಲದಿನ್ನಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಬಿ. ಸಿದ್ದಣ್ಣ. ಇದು Akashvani Kalaburagi ಕೇಂದ್ರದ ಕೊಡುಗೆ.